ಇನ್ನು ಸ್ವಲ್ಪ ಹಿಂದೆ ಹೋಗಿ, ಆರಾಮಾಗಿ. ಇನ್ನು ಇನ್ನೂ ಹಿಂದೆ ಹೋಗಿ, ಅವ್ರು ಬರ್ತಾರೆ.
ಇವ್ರು ನಮ್ಮ friend Satish cat bombs. Bigg Boss ಮನೆಗೆ ಹೋದ್ಮೇಲೆ ಫುಲ್ ಬರ್ಗೆಟ್ಟಿ.
ನಮಸ್ತೆ.
ಇಲ್ಲಿ ನೋಡಿ ಎಷ್ಟು ಚಿಕನ್ ಮಟನ್ ಸರಿಗ್ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇಷ್ಟು ಬಕೆಟ್ ಆಲ್ರೆಡಿ ನೋಡಿ ಅರ್ಧ ಖಾಲಿ ಆಗಿದೆ, ಒಂದ್ ಕೆಜಿ ಮೇಲೆ ಆಗೋಗಿದೆ.
ಆಗ್ಲಿ ಒಂದ್ ಕೆಜಿ ಮೇಲಾಗಿದೆ. ಇದು ಒಂದೂವರೆ ಕೆಜಿ ಹಾಕೊಂಡಿದ್ದೀನಿ, ಅರ್ಧ ಕೆಜಿ.
ಇನ್ನೂ ಒಂದ್ ಕೆಜಿ ಹೇಳಿದೀವಿ, ಅದ್ ಅಷ್ಟು ಸಾಲಲ್ವಂತೆ. ಅಯ್ಯೋ ಶರ್ಟ್ ಎಲ್ಲ ಆಗೋಯ್ತಾ?
ಇರ್ಲಿ ಇರ್ಲಿ ಇರ್ಲಿ.
ಬರ್ತಾ ಇದೆ, ಬರ್ತಾ ಇದೆ, ಆನ್ the way.
ಇರ್ಲಿ ಇರ್ಲಿ, On the way ಬರ್ತಿದೆ ನೋಡಿ ಹೆಂಗ್ ತಿಂತಾರೆ, ಲೆಕ್ಕನೇ ಇಲ್ಲ.
ಈ ಲೆಕ್ಕಕ್ಕೆ ಖಾಲಿ ಮಾಡಿದ್ದೀನಿ. ನಾನು ಹೇಳಿದ್ರೆ ಯಾರು ನಂಬ್ತಾ ಇರ್ಲಿಲ್ಲ. ಇದು ಒಂದೂವರೆ ಕೆಜಿ, ಆಲ್ರೆಡಿ ಒಂದ್ ಕೆಜಿ ಖಾಲಿ ಆಯ್ತು. ಇದು ಇನ್ನೊಂದೊಬ್ಬೆ ಹಾಕ್ಸ್ಕೊಂಡಿರೋದು ನಾನು. ಟೇಸ್ಟ್ ಸೂಪರ್ ಆಗಿದೆ ಸರ್, ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಎಲ್ಲ ಅಡಿಗೆ ನಿಮ್ದೇನಾ? ತುಂಬಾ ಚೆನ್ನಾಗಿತ್ತು ಸರ್.
ಇನ್ನೂ ಬರ್ತಾ ಇದೆ ಸರ್, ಇನ್ನೂ ಇದಕ್ಕೆ ಮಾತ್ರ ಇನ್ನೂ ಇಲ್ಲ, ಇನ್ನೂ ಬರ್ತಾ ಇದೆ.
ಇಲ್ಲ, ಇದು ಫಸ್ಟ್ ಖಾಲಿ ಆಗ್ಲಿ ಸರ್, ಆಮೇಲೆ ಎಲ್ಲ ಆರೋಗ್ಬಿಟ್ರೆ ಚೆನ್ನಾಗಿರಲ್ಲ.
ಎಲ್ಲಿ ಸರ್ ಹತ್ತು ಜನ ತಿನ್ನೋದನ್ನ ಒಬ್ಬರೇ ತಿಂತಾ ಇದ್ದೀರಿ, ಇನ್ನೂ ಹತ್ತು ಜನಕ್ಕೆ ಕರೆಸ್ತಾ ಇದೀವಿ ಸರ್ ನಾವು.
ಅಲ್ಲ, ಬಿಗ್ ಬಾಸ್ ಅಲ್ಲಿ ಎರಡು ವಾರ ಕೊಡ್ತಿದ್ರಲ್ಲ.
ಅಲ್ಲ, ಇಷ್ಟು ಜನ ಪಾಪ ಶಾರ್ಟೇಜ್ ಅಲ್ಲ
ಬಿಗ್ ಬಾಸ್ ಅಲ್ಲಿ ಊಟನೇ ಕೊಡ್ತಾ ಇರ್ಲಿಲ್ಲ ಸರ್ ಅಲ್ಲಿ.
ಸರ್. ಒಂದ್ ಚಪಾತಿ ತಿನ್ಕೊಂಡಿದೀನಿ ಸರ್ ಬಿಗ್ ಬಾಸ್ ಮನೇಲಿ ಒಂದ್ ದಿವಸ ಟ್ವೆಂಟಿ ಫೋರ್ ಅವರ್ಸ್.
ಒಂದ್ ಮೊಟ್ಟೆ ತಿನ್ನೋದೇ ನೋಡಿದ್ರೇನೆ ಗೊತ್ತಾಗುತ್ತೆ.
ಮೊಟ್ಟೆ ಅಂತೂ ಲಾಸ್ಟ್ ಲಾಸ್ಟ್ ಅಲ್ಲಿ ತಿಂದೆ ಸರ್.
ಇಲ್ಲ ಇಲ್ಲ.
ಒಂದ್ ಆರು ಮೊಟ್ಟೆ ಕೊಟ್ರು ಅಷ್ಟೇ, ಅಷ್ಟು ದಿನಕ್ಕೆ.